ಹಲೋ ಎವ್ರಿವನ್, 50ನೇ ಪ್ರಶ್ನೆಯನ್ನು ನೋಡೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಸೊ ಮೊದಲನೇದಾಗಿ ನಾವು ಈ ಒಂದು ಸಮೀಕರಣವನ್ನ y ರೂಪದಲ್ಲಿ ಬರ್ಕೊಂಡ್ರೆ y ಸಮ 6 ಮೈನಸ್ 2x ಅಂತ ಆಗತ್ತೆ. ಅದೇ ರೀತಿ ಈ ಎರಡನೇ ಸಮೀಕರಣವನ್ನ ನಾವು y ರೂಪದಲ್ಲಿ ಬರ್ಕೊಂಡ್ರೆ ಮೈನಸ್ y ಸಮ 2 ಮೈನಸ್ 2x ಅಂತ ಆಗತ್ತೆ. ನಾವು ಈ ಸಮೀಕರಣದಿಂದ ಮೈನಸ್ ಅನ್ನ ತೆಗೆದು ಹಾಕಿದ್ರೆ 2x minus 2 ಅಂತ ಆಗುತ್ತೆ. ಈ ಇಡೀ ಸಮೀಕರಣವನ್ನ ಮೈನಸ್ನಿಂದ ಗುಣಿಸಿದಾಗ ನಮಗೆ ಈ ಸಮೀಕರಣ ದೊರಕತ್ತೆ. ಈಗ ಇದಕ್ಕೆ ಇಲ್ಲಿ ಪ್ರತಿಯೊಂದು ಸಮೀಕರಣಕ್ಕೂ ನಿರ್ದೇಶಾಂಕಗಳನ್ನ ಕಂಡುಹಿಡಿದ್ರೆ, ಸೊ ಈ ಒಂದು ಸಮೀಕರಣದ ನಿರ್ದೇಶಾಂಕಗಳನ್ನ ಕಂಡುಹಿಡಿಯೋಣ. ಎಕ್ಸ್ ಮತ್ತೆ ವೈ, ಎಕ್ಸ್ನ ಬೆಲೆ 0 ಆದಾಗ ವೈ ಬೆಲೆ ಏನಾಗತ್ತೆ? 6 ಆಗಿರತ್ತೆ. ಅದೇ ರೀತಿ ಎಕ್ಸ್ ಬೆಲೆ 1 ಆದ್ರೆ ವೈನ ಬೆಲೆ 6 ಮೈನಸ್ 2 4 ಆಗತ್ತೆ. ಎಕ್ಸ್ನ ಬೆಲೆ 2 ಆದ್ರೆ ವೈ ಬೆಲೆ ಏನಾಗ್ತಾ ಇರತ್ತೆ? 6 ಮೈನಸ್ 4 ಅಂತ ಅಂದ್ರೆ 2 ಸಿಗತ್ತೆ. ಎಕ್ಸ್ನ ಬೆಲೆ 3 ಆದ್ರೆ ವೈ ಬೆಲೆ 0 ಸಿಗತ್ತೆ. ಎಕ್ಸ್ನ ಬೆಲೆ 4 ಆದ್ರೆ ವೈ ಬೆಲೆ ಮೈನಸ್ 2 ಆಗತ್ತೆ. ಮೈನಸ್ 2. ಸೊ ಅದೇ ರೀತಿಯಲ್ಲಿ ಎರಡನೇ ಸಮೀಕರಣಕ್ಕೂ ಬೆಲೆಯನ್ನ ಕಂಡುಹಿಡಿಯೋಣ. ಎಕ್ಸ್ ಬೆಲೆ 0 ಆದ್ರೆ ವೈ ಬೆಲೆ ಮೈನಸ್ 2 ಆಗತ್ತೆ. ಎಕ್ಸ್ನ ಬೆಲೆ 1 ಆದ್ರೆ ವೈ ಬೆಲೆ 0 ಆಗತ್ತೆ. ಹಾಗೆ ಎಕ್ಸ್ನ ಬೆಲೆ 2 ಆದ್ರೆ ವೈ ಬೆಲೆ ಸಹ 2 ಆಗತ್ತೆ. ಹಾಗೆ ಎಕ್ಸ್ನ ಬೆಲೆ 3 ಆದ್ರೆ ವೈ ಬೆಲೆ 4 ಆಗತ್ತೆ. ಎಕ್ಸ್ನ ಬೆಲೆ ಮೈನಸ್ 2 ಆದ್ರೆ ವೈನ ಬೆಲೆ ಮೈನಸ್ 6 ಆಗುತ್ತೆ. ಸೊ ಈ ಬಿಂದುಗಳನ್ನ ನಾವು ನಕ್ಷೆಯಲ್ಲಿ ಗುರುತಿಸಿದ್ರೆ ಮೊದಲನೇ ಬಿಂದು ಎಕ್ಸ್ 0 ಇದ್ದಾಗ ವೈ ಬೆಲೆ 6, ಈ ಬಿಂದು ಆಗಿದೆ. 1, 4 ಎರಡನೇ ಬಿಂದು, ಅಂದ್ರೆ ಇಲ್ಲಿ ಸಿಗತ್ತೆ, ಸಾರಿ ಸ್ವಲ್ಪ ಮೇಲೆ.
ಇಲ್ಲಿ ಸಿಗುವಂತಹ ಬಿಂದು ಆಗಿರುತ್ತೆ. ಹಾಗೆ ಮೂರನೆಯದು 2, 2 ಅಂತ ಅಂದ್ರೆ ಇಲ್ಲಿ ಸಿಗುವಂತಹ ಬಿಂದು ಆಗಿದೆ. ಹಾಗೆ 3, 0, 4, -2 ಅಂತ ಅಂದ್ರೆ ಇಲ್ಲಿ ಸಿಗುವಂತಹ ಬಿಂದು ಆಗಿದೆ. ಸೊ ಈ ಬಿಂದುಗಳನ್ನ ಜೋಡಿಸುವಂತಹ ಸರಳ ರೇಖೆಯನ್ನ ನಾವು ಹೀಗೆ ಎಳೆದ್ರೆ ಇದು y ಸಮ 6 ಮೈನಸ್ 2x ಈ ಒಂದು ಸಮೀಕರಣವನ್ನ ಸೂಚಿಸ್ತಾ ಇರೋ ರೇಖೆ. ಅದೇ ರೀತಿ ಎರಡನೇ ಸಮೀಕರಣಕ್ಕೆ ನೋಡೋಣ. 0, -2 ಅಂದ್ರೆ ಮೊದಲನೇ ಬಿಂದು ಇದು, 1, 0 ಎರಡನೇ ಬಿಂದು ಇದು, ಮೂರನೆಯದು 2, 2. 3 ಇದ್ದಾಗ ಎಕ್ಸ್ನ ಬೆಲೆ 3 ಇದ್ದಾಗ ವೈ ಬೆಲೆ 4 ಇದೆ. ಸೊ ಇದು ಒಂದು ಬಿಂದು ಆಗಿದೆ. ಹಾಗೆ ಎಕ್ಸ್ ಬೆಲೆ -2 ಇದ್ದಾಗ ವೈ ಬೆಲೆ -6, ಇಲ್ಲೆಲ್ಲೋ ಇನ್ನೊಂದು ಬಿಂದು ಬರುತ್ತೆ ಇಲ್ಲಿ. ಸೊ ಇಲ್ಲಿಂದ ಲೈನ್ ಅನ್ನ ಡ್ರಾ ಮಾಡಿದ್ರೆ ಈ ರೀತಿಯಾಗಿ ರೇಖೆ ಇದೆ. ಅಂದ್ರೆ ಈ ಬಿಂದುವಿನಲ್ಲಿ ಎರಡು ರೇಖೆಗಳು 2, 2 ಅನ್ನೋ ಬಿಂದುವಿನಲ್ಲಿ ಈ ಎರಡು ರೇಖೆಗಳು ಛೇದಿಸ್ತಾ ಇದೆ. ಸೊ ಇವು ಛೇದಿಸುವ ರೇಖೆಗಳು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಛೇದಿಸುವ ರೇಖೆಗಳಿಗೆ ಅನನ್ಯ ಪರಿಹಾರ ಇರುತ್ತೆ. ಹಾಗಾಗಿ ಈ ಒಂದು ಸಮೀಕರಣ ಜೋಡಿ ಸಮೀಕರಣಕ್ಕೆ ಪರಿಹಾರ 2, 2.